Hi friends, welcome back to my channel. ನಾನು ನಿಮ್ಮ ಪ್ರೀತಿಯ ಭವ್ಯ ಗೌಡ. ಪ್ರೀವಿಯಸ್ ವಿಡಿಯೋದಲ್ಲಿ ಮೀಡಿಯಮ್ ವೈರ್ ಬಾಸ್ಕೆಟ್ಗೆ ಬೇಸ್ ಯಾವ ರೀತಿ ಹಾಕೋದು ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಇವತ್ತು ನಾನು ವೈರ್ ಬ್ಯಾಗನ್ನು ಮೇಲ್ಭಾಗನ ಯಾವ ರೀತಿ ಹಾಕೋದು, ಹೈಟ್ನ ಯಾವ ರೀತಿ ಹಾಕೋದು ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಹಿಂದಿನ ವಿಡಿಯೋದಲ್ಲಿ ನಾನು ಬೇಸ್ ತಿಳಿಸ್ಕೊಟ್ಟಿದ್ದೇನೆ. ಇಪ್ಪತ್ತೆಂಟು ನಾಟ್ಸು ಉದ್ದ ಇರುವಂಥದ್ದು ಮತ್ತು ಹದಿಮೂರು ಲೈನ್ಸ್ ಅಗಲ ಬರೋ ಹಾಗೆ ನಾನು ಬೇಸ್ನ ರೆಡಿ ಮಾಡ್ಕೊಂಡಿದ್ದೇನೆ. ನಾನಿಲ್ಲಿ ಈಗ ಮೇಲ್ಭಾಗನ ರೆಡಿ ಮಾಡ್ತಾ ಇದ್ದೇನೆ, ಮೇಲ್ಭಾಗನ ಹಾಕೋತಾ ಇದ್ದೀನಿ. ಪೂರ್ತಿ ನಾನು ಪಿಂಕ್ ವೈರನ್ನು ಯೂಸ್ ಮಾಡ್ತಾ ಇದ್ದೀನಿ. ಇಲ್ಲಿ ಕಸ್ಟಮರ್ ಆರ್ಡ್ರ್ ಆಗಿರೋದ್ರಿಂದ ಇದೇ ಕಲರ್ ಬೇಕು ಅಂತ ಪೂರ್ತಿ ನಾನು ವೈರ್ ಬ್ಯಾಗ್ನ ಮೇಲ್ಭಾಗವನ್ನು ಪಿಂಕ್ ಕಲರ್ ವೈರಲ್ಲೇ ಹಾಕೋತಾ ಇದ್ದೀನಿ. ಮೊದಲಿಗೆ ನಾವು ಒಂದು ನಾಟನ್ನು ಬಿಟ್ಟು ನೋಡಿ, ರನ್ನಿಂಗ್ ವೈರ್ನ ಈ ರೀತಿ ಮಡಚಿ ಒಂದು ನಾಟನ್ನು ಬಿಟ್ಟು ನಂತರ ನಾವು ನಾಟನ್ನು ಹಾಕೋಬೇಕಾಗತ್ತೆ. ಇದು ನಾವು ಮೇಲ್ಭಾಗ ಏನು ಹಾಕಬೇಕು ವೈರ್ದು ಅದರ ಮೊದಲನೇ ಬೇಸ್ ಲೈನ್ ಆಗಿರುತ್ತೆ. ಈ ಲೈನು ತುಂಬಾ ಇಂಪಾರ್ಟೆಂಟು ಫ್ರೆಂಡ್ಸ್. ಇದರಲ್ಲಿ ಮೂಲೆ ತಿರ್ಸ್ಕೊಳ್ಳೋಂತಹ ನಾಲ್ಕು ಕಡೆ ಮೂಲೆ ತಿರ್ಸ್ಕೊಳ್ಳುವಂತಹ ಸ್ಟೆಪ್ ಕೂಡ ಇದೆ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ನಾನು ನಿಮಗೆ ಕೆಲವು ಟಿಪ್ಸ್ಗಳನ್ನ ಕೂಡ ಶೇರ್ ಮಾಡಿದ್ದೇನೆ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ನೋಡಿ, ಮೊದಲನೇ ಟಿಪ್ಸು, ನೀವು ಈ ರೀತಿ ಗ್ರೀನ್ ಕಲರ್ ವೈರ್ನ ಲೂಪಲ್ಲಿ ತೂರಿಸ್ಬೇಕಾದ್ರೆ ನೋಡಿ, ನಾನು ಮಡ್ಚಿ ಮಡ್ಚಿ ತೋರಿಸ್ತಾ ಇದ್ದೀನಿ ಅಲ್ವಾ, ಆ ರೀತಿ ಅರ್ಧ ಭಾಗ ತನಕ ಮಡ್ಚ್ಕೊಂಡು ಅನಂತರ ನೀವು ತೂರಿಸೋದ್ರಿಂದ ಬೇಗ ನೀವು ಬ್ಯಾಗನ್ನು ಕಂಪ್ಲೀಟ್ ಮಾಡ್ಕೋಬೋದು. ವೈರ್ ಲೆಂತ್ ತುಂಬಾ ಉದ್ದ ಇರೋದ್ರಿಂದ ನಾವು ಈ ರೀತಿ ಗ್ರೀನ್ ಕಲರ್ ವೈರನ್ನು ಮಡಚಿ ತೂರಿಸೋದ್ರಿಂದ ನೀವು ಬೇಗ ಬ್ಯಾಗ್ನ ಕಂಪ್ಲೀಟ್ ಮಾಡ್ಕೋಬೋದು. ನಿಮಗೂ ತುಂಬಾ ಈಸಿ ಆಗುತ್ತೆ. ನೋಡಿ, ಈ ರೀತಿ ನಾವು ನಾಟ್ಸನ್ನು ಹಾಕಿ ಲೈನ್ ಪೂರ್ತಿ ಕಂಪ್ಲೀಟ್ ಮಾಡ್ಕೊಳ್ಳೋಣ. ಲೈನ್ ಕಂಪ್ಲೀಟ್ ಆಗಿದೆ. ಕೊನೆಯ ನಾಟ್ ಹಾಕೋತಾ ಇದ್ದೇನೆ. ಇಲ್ಲಿ ನಾವು ಮೂಲೆನ ತಿರುಗಿಸ್ಕೋಬೇಕಾಗತ್ತೆ. ನಾವೇನು ನಾರ್ಮಲಾಗಿ ನಾಟ್ ಹಾಕ್ತೇವೆ ಅದೇ ರೀತಿ ಹಾಕಬೇಕು, ಬಟ್ ಸ್ವಲ್ಪ ವೈರನ್ನು ಎಳೆದು ನಾವು ನಾಟನ್ನ ಹಾಕೋಬೇಕಾಗುತ್ತೆ. ನಮಗೆ ನಾರ್ಮಲಾಗಿ ನಾವು ನಾಟ್ ಹಾಕಿದಾಗ ಡೈಮಂಡ್ ಶೇಪ್ ಬರುತ್ತೆ ನಮಗೆ, ಆದರೆ ಮೂಲೆ ತಿರುಗಿಸ್ಕೊಂಡಾಗ ನಮಗೆ ಟ್ರಯಾಂಗಲ್ ಶೇಪ್ ಬರಬೇಕಾಗುತ್ತೆ. ನಾವು ನಾಲ್ಕು ಕಡೆ ಮೂಲೆ ತಿರುಗಿಸ್ಕೊಂಡಾಗ ಕೂಡ ಟ್ರಯಾಂಗಲ್ ಶೇಪೇ ಬರಬೇಕಾಗತ್ತೆ. ಆವಾಗ ನಾವು ಮೂಲೆ ತಿರುಗಿಸಿರೋದು ಸರಿ ಇದೆ ಅಂತ. ಇದೇ ರೀತಿ ನಾನು ಈ ಲೈನನ್ನು ಕೂಡ ಕಂಪ್ಲೀಟ್ ಮಾಡಿ ಮೂಲೆನ ತಿರುಗಿಸ್ಕೋತೇನೆ. ನೋಡಿ, ನೀವು ನಾಟನ್ನು ಹಾಕೋಬೇಕಾದ್ರೆ ಸ್ವಲ್ಪ ಟೈಟಾಗಿ ಎಳೆದು ನಾಟನ್ನು ಹಾಕ್ಕೊಳ್ಳಿ, ಆವಾಗ ಬ್ಯಾಗು ಬಿಗಿ ಬರುತ್ತೆ. ನಾಟನ್ನು ಟೈಟಾಗಿ ಎಳೆದು ಹಾಕೋಬೇಕಾಗತ್ತೆ.
ವೈರ್ ಬ್ಯಾಗ್ ಹಾಕೋದು ತುಂಬಾ ಸುಲಭ ಇರುತ್ತೆ. ಸ್ಟಾರ್ಟಿಂಗಲ್ಲಿ ಕಷ್ಟ ಅನ್ನಿಸ್ಬೋದು, ಒಂದು ಎರಡು ಮೂರು ಸಲ ಹಾಕಿ ಟ್ರೈ ಮಾಡಿದ್ರೆ ನಿಮಗೆ ಈಸಿಯಾಗಿ ಬಂದುಬಿಡುತ್ತೆ. ಮೊದಲಿಗೆ ನೀವು ಯಾರಾದರೂ ವೈರ್ ಬಾಸ್ಕೆಟ್ ಹಾಕಬೇಕು ಅಂತ ಟ್ರೈ ಮಾಡ್ತೀನಿ ಅಂತ ಅಂದ್ಕೊಂಡಿದ್ರೆ ಮಿನಿ ವೈರ್ ಬಾಸ್ಕೆಟ್ನ ಟ್ರೈ ಮಾಡಿ. ಮೊದಲಿಗೆ ದೊಡ್ಡ ದೊಡ್ಡ ಬಾಸ್ಕೆಟನ್ನು ಟ್ರೈ ಮಾಡಬೇಡಿ, ಕಷ್ಟ ಆಗ್ಬೋದು ನಿಮಗೆ. ಮೊದಲಿಗೆ ಮಿನಿ ವೈರ್ ಬಾಸ್ಕೆಟ್ನ ಟ್ರೈ ಮಾಡಿ, ನಂತರ ನೀವು ದೊಡ್ಡ ದೊಡ್ಡ ಬಾಸ್ಕೆಟ್ಗಳನ್ನ ಹಾಕಿ. ನೋಡಿ, ನಾನು ಈ ಲೈನನ್ನು ಕೂಡ ಕಂಪ್ಲೀಟ್ ಮಾಡ್ಕೋತಾ ಇದ್ದೀನಿ. ಇಲ್ಲೂ ಕೂಡ ಮೂಲೆನ ತಿರುಗಿಸ್ಕೋಬೇಕಾಗತ್ತೆ. ನೀವೇನು ನಾರ್ಮಲ್ಲಾಗಿ ನಾಟನ್ನ ಹಾಕ್ತೀರಾ ಅದೇ ಥರ ನಾಟ್ ಹಾಕೋದು. ಸ್ವಲ್ಪ ವೈರನ್ನ ನೀವು ಎಳೆದು ನಾಟ್ ಹಾಕೋಬೇಕಾಗುತ್ತೆ, ಮೂಲೆ ಆಗಿರೋದ್ರಿಂದ. ಎಳೆದು ನಾಟ್ ಹಾಕೊಳ್ಳೋದ್ರಿಂದ ನಿಮಗೆ ಟ್ರಯಾಂಗಲ್ ಶೇಪ್ ಕೂಡ ಸಿಗುತ್ತೆ. ನೋಡಿ, ಈ ರೀತಿ ಸ್ವಲ್ಪ ಎಳೆದು ಟೈಟ್ ಮಾಡಿಕೊಂಡು ನಾಟನ್ನು ಹಾಕೊಳ್ಳಿ. ನೋಡಿ, ಟ್ರಯಾಂಗಲ್ ಶೇಪ್ ಸಿಕ್ಕಿದೆ, ಎರಡು ಟ್ರಯಾಂಗಲ್ ಶೇಪ್ ಆಗಿದೆ. ಈ ಲೈನನ್ನು ಕೂಡ ಕಂಪ್ಲೀಟ್ ಮಾಡಿಕೊಂಡು ಮೂಲೆನ ತಿರುಗಿಸ್ಕೊಳ್ಳೋಣ. ನೋಡಿ, ನಾನು ಕಂಪ್ಲೀಟ್ ಮಾಡ್ಕೊಂಡಿದ್ದೇನೆ ಲೈನ್ಸ್ನ. ಇದೇ ರೀತಿ ನೀವು ನಾಲ್ಕು ಕಡೆಯೂ ಕೂಡ ಮೂಲೆಯನ್ನು ತಿರುಗಿಸ್ಕೊಳ್ಳಿ. ನಾನು ಪ್ರೀವಿಯಸ್ ವೀಡಿಯೋದಲ್ಲಿ ಮಿನಿ ವೈರ್ ಬಾಸ್ಕೆಟ್ ವೀಡಿಯೋದೆಲ್ಲ ಹಾಕಿದ್ದೀನಿ ಫ್ರೆಂಡ್ಸ್. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಿಂದಿನ ವೀಡಿಯೋಸ್ ಬೇಕು ಅಂದರೆ ಚಾನಲಲ್ಲಿ ವಿಸಿಟ್ ಮಾಡಿ. ನನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ ನಂತರ ವಿಸಿಟ್ ಚಾನಲ್ ಆಪ್ಷನ್ ಇದೆ, ಅಲ್ಲಿ ವಿಸಿಟ್ ಮಾಡಿದ್ರೆ ನಿಮಗೆ ನಾನು ಅಪ್ಲೋಡ್ ಮಾಡಿರುವಂಥ ಎಲ್ಲ ವೀಡಿಯೋಸ್ ಮಾಹಿತಿ ನಿಮಗೆ ಸಿಗುತ್ತೆ. ನಿಮಗೆ ಏನಾದರೂ ಡೌಟ್ಸ್ ಇದ್ದರೆ, ಯಾವುದಾದ್ರೂ ಸ್ಟೆಪ್ ಅರ್ಥ ಆಗಿಲ್ಲ ಅಂದರೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ರಿಪ್ಲೈ ಮೂಲಕ ನಾನು ನಿಮಗೆ ಮಾಹಿತಿಯನ್ನು ತಿಳಿಸ್ಕೊಡ್ತೇನೆ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡ್ತಾ ಇರೋರು ಚಾನಲ್ನ ವಿಸಿಟ್ ಮಾಡಿದ್ರೆ ನಾನು ಅಪ್ಲೋಡ್ ಮಾಡಿರ್ತಕ್ಕಂಥ ಎಲ್ಲ ವೀಡಿಯೋಸ್ಗಳು ನಿಮಗೆ ಸಿಗುತ್ತೆ. ಎಲ್ಲವನ್ನು ನೋಡಿ ಹೆಚ್ಚಿನ ಮಾಹಿತಿಯನ್ನು ತಿಳಿದುಕೊಳ್ಳಿ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಲೈನ್ ಕೂಡ ಕಂಪ್ಲೀಟ್ ಆಗ್ತಾ ಬರ್ತಾ ಇದೆ. ನಾವಿಲ್ಲಿ ಕೊನೆಯದಾಗಿ ಮೂಲೆನ ತಿರುಗಿಸ್ಕೋಬೇಕಾಗಿರುತ್ತೆ. ಲೈನ್ ಸುತ್ತಲೂ ಕೂಡ ಪೂರ್ತಿ ಕಂಪ್ಲೀಟ್ ಆಗಿದೆ. ಇದು ಕೊನೆಯ ಈ ರೌಂಡಿನ ಕೊನೆಯ ನಾಟ್ ಆಗಿರುತ್ತೆ. ಸ್ವಲ್ಪ ಟೈಟಾಗಿ ಎಳೆದು ನಾಟನ್ನು ಹಾಕ್ಕೊಂಡ್ರೆ ನಿಮಗೆ ಟ್ರಯಾಂಗಲ್ ಶೇಪ್ not ಕೂಡ ಸಿಗುತ್ತೆ.
ನೋಡಿ, ನಮಗೆ ಈಗ ಪೂರ್ತಿ ಲೈನ್ಗಳು ಕಂಪ್ಲೀಟ್ ಆಗಿದೆ. ನಾನು ಇಲ್ಲಿ ladan not ಹಾಕಿ ಬ್ಯಾಗನ್ನು ರೆಡಿ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ladan not ಹಾಕೋದ್ರಿಂದ ವೈರ್ ನಾವೇನು ಫಿನಿಶಿಂಗ್ ಮಾಡ್ತೇವೆ ಪೂರ್ತಿ ಮೇಲ್ಭಾಗ ಸಮನಾಗಿ ಬರುತ್ತೆ. ladan not ಹಾಕದೆ ನೀವು ವೈರ್ ಬಾಸ್ಕೆಟ್ ಹಾಕಿದ್ರೆ ಮೇಲ್ಭಾಗ ಫಿನಿಶಿಂಗು ಒಂದೇ ಸಮ ಬರೋದಿಲ್ಲ, ಒಂದು ಉದ್ದ ಒಂದು ತುಂಡ ಬರುತ್ತೆ. ನೋಡಿ, ಇಲ್ಲಿ ladan ನಾಟ್ನ ಹಾಕ್ತಾ ಇದ್ದೀನಿ. ಈ ನಾಟಿನ ವೈರನ್ನು ಸ್ವಲ್ಪ ಜರುಗಿಸ್ಕೋಬೇಕಾಗತ್ತೆ. ನಾವೇನು ಗ್ರೀನ್ ಕಲರ್ ವೈರ್ ಇದೆ ಅದನ್ನು ಜರುಗಿಸ್ಕೊಂಡು ಲೂಪ್ ಥರ ರೆಡಿ ಮಾಡಿ ಈ ರನ್ನಿಂಗ್ ಪಿಂಕ್ ವೈರನ್ನು ಆ ಲೂಪಲ್ಲಿ ನೋಡಿ, ಇಲ್ಲಿ ನಾನು ಎಂಟು ಲೈನ್ಸ್ಗಳನ್ನ ಕಂಪ್ಲೀಟ್ ಮಾಡ್ಕೊಂಡಿದ್ದೇನೆ. ಇಲ್ಲಿ ನಾನು ladan ನಾಟ್ನ ಹಾಕ್ತಾ ಇದ್ದೇನೆ. ನೋಡಿ, ಗ್ರೀನ್ ಕಲರ್ ವೈರ್ನ ಲೂಸ್ ಮಾಡಿಕೊಂಡು ನಂತರ ರನ್ನಿಂಗ್ ವೈರ್ನ ಗ್ರೀನ್ ಕಲರ್ ವೈರಲ್ಲಿ ಹಾಕಿ ಪಿಂಕ್ ಕಲರ್ ಲೂಪ್ ಒಳಗಡೆ ಈ ಗ್ರೀನ್ ಕಲರ್ ವೈರನ್ನು ಹಾಕಿ ನಾಯ್ಟ್ ನಾಟ್ನ ಜಾಯಿಂಟ್ ಮಾಡಿಕೊಂಡು ಟೈಟ್ ಮಾಡ್ಕೋಬೇಕಾಗತ್ತೆ. ನಮಗೆ ladan not ಸಿಕ್ಕಿದೆ. ಈ ರೀತಿ ನಾವು ಮಾಡ್ಕೊಳ್ಳೋದ್ರಿಂದ ಬ್ಯಾಗು ಒಂದೇ ಸಮ ಸಿಗುತ್ತೆ ನಮಗೆ. ಈ ರೀತಿ ಬರುತ್ತೆ ನಮಗೆ ladan not ಹಾಕಿರೋದು ಹಿಂದಿನ ಹಿಂದೆಗಡೆ. ನಾನು ಇದೇ ರೀತಿ ಎಲ್ಲ ವೈರ್ಸನ್ನು ಕೂಡ ಕಂಪ್ಲೀಟ್ ಮಾಡಿ ನಿಮಗೆ ಬ್ಯಾಗ್ ಫಿನಿಶಿಂಗ್ ವೈರ್ನ ತೋರಿಸ್ತೇನೆ. ನೋಡಿ, ನಾವು ಈ ರೀತಿ ಟ್ಯಾಗ್ ಮಾಡಿಕೊಂಡು ಬಂಡಲ್ ವೈರ್ಗೆ ನಮಗೆ ಎಷ್ಟು ಬೇಕಷ್ಟು ವೈರ್ ಬಿಟ್ಟು ಈ ರೀತಿ ಬಂಡಲ್ಗೆ ಟ್ಯಾಗ್ ಮಾಡಿ ಇಡೋದ್ರಿಂದ ನಿಮಗೆ ತುಂಬಾ ಹೆಲ್ಪ್ ಆಗುತ್ತೆ. ಮುಂದೆ ನಾನು ಮೊದಲೇ ತಿಳಿಸ್ಕೊಟ್ಟಿದ್ದೆ ನಿಮಗೆ ಟಿಪ್ಸ್ನ ಹೇಳ್ತೇನೆ ಅಂತ. ಇದು ಎರಡನೇ ಟಿಪ್ಸ್ ಆಗಿರುತ್ತೆ. ನೋಡಿ, ಈಗ ನಾವು ನಾಟ್ಸ್ನ ಹಾಕಿ ಕಂಪ್ಲೀಟ್ ಮಾಡ್ಕೋತಾ ಇದ್ದೀವಲ್ವ. ನೋಡಿ, ವೈರ್ ಈ ರೀತಿ ನಮಗೆ ಎಲ್ಲ ಪೂರ್ತಿಯಾಗಿ ಈ ಥರ ಆಗಿರುತ್ತೆ. ನೋಡಿ, ನಾವು ನಾಟ್ನ ಹಾಕೋದ್ರಿಂದ ವೈರೆಲ್ಲ ಉಲ್ಟಾ ಪಲ್ಟಾ ಈ ಥರ ಆಗಿರುತ್ತೆ. ನಮಗೆ ನಾಟ್ನ ಹಾಕೋದಕ್ಕೆ ಆಗ್ತಾ ಇರೋದಿಲ್ಲ, ಈ ರೀತಿ ನುಲ್ತ್ಕೊಂಡಂಗೆ ಆಗಿರುತ್ತೆ. ಅದಕ್ಕೋಸ್ಕರ ನಾವು ಈ ಥರ ಬಂಡಲ್ ವೈರ್ಗೆ ಟ್ಯಾಗ್ ಮಾಡಿ ಇಟ್ಟರೆ ನೋಡಿ, ಈ ರೀತಿ ನಾವು ನುಲ್ತ್ಕೊಂಡಾಗಲೆಲ್ಲ ಈ ರೀತಿ ಮಾಡಿಕೊಂಡು ನಾವು ಅದನ್ನು ಬಿಡಿಸ್ಕೋಬೋದು ಈಸಿಯಾಗಿ. ನಿಮಗೆ ಎಷ್ಟೇ ದೂರ ವೈರ್ ನುಲ್ತ್ಕೊಂಡಿದ್ರೂ ಕೂಡ ಈ ರೀತಿ ಮಾಡೋದ್ರಿಂದ ನಿಮಗೆ ವೈರ್ ಬೇಗನೆ ಈಸಿಯಾಗಿ ನೀಟಾಗಿ ಸಿಗುತ್ತೆ. ಅದಕ್ಕೋಸ್ಕರ ನೀವು ಈ ಟಿಪ್ಸ್ನ ಫಾಲೋ ಮಾಡಿ. ಈಗ ನಾನು ಪೂರ್ತಿಯಾಗಿ ಫಿನಿಶಿಂಗ್ ಮಾಡ್ಕೊಂಡಿದ್ದೇನೆ ಬ್ಯಾಗ್ನ. ಎಷ್ಟು ನೀಟಾಗಿ ಬ್ಯಾಗ್ ಫಿನಿಶಿಂಗ್ ಬಂದಿದೆ ಅಂತ ನೋಡಿ. ಈಗ ನಾನು ಕೊನೆಯದಾಗಿ ನಾಟ್ಸ್ನ ಹಾಕೋತಾ ಇದ್ದೇನೆ. ನೋಡಿ, ಈ ರೀತಿ ನೀವು ನಾಟ್ಸ್ನ ನೀವು ಟೈಟಾಗಿ ಹಾಕೊಳ್ಳಿ. ಬ್ಯಾಗು ನಿಮಗೆ ನೀಟಾಗಿ ಸಿಗೋದು ಬ್ಯಾಗ್ನ ನೀವು ನಾಟ್ನ ನೀವು ಸ್ವಲ್ಪ ಟೈಟಾಗಿ ಹಾಕೋಬೇಕಾಗುತ್ತೆ. ಕೊನೆಯಲ್ಲಿ ನಾನು ladan ನಾಟ್ನ ಹಾಕಿ ಬ್ಯಾಗ್ನ ಪೂರ್ತಿ ಫಿನಿಶ್ ಮಾಡ್ಕೋತಾ ಇದ್ದೇನೆ. ಗ್ರೀನ್ ಕಲರ್ ವೈರನ್ನ ಲೂಸ್ ಮಾಡಿ ಪಿಂಕ್ ಕಲರ್ ರನ್ನಿಂಗ್ ವೈರ್ನ ಗ್ರೀನ್ ಕಲರ್ ಲೂಪಲ್ಲಿ ಹಾಕಿ ಮತ್ತು ಗ್ರೀನ್ ಕಲರ್ ವೈರನ್ನು ಪಿಂಕ್ ಕಲರ್ ಲೂಪಿಂದ ತೆಗೆದು ನಾಟ್ನ ಟೈಟ್ ಮಾಡ್ಕೋತಾ ಇದ್ದೀನಿ. ನಾಟ್ನ ಜಾಯಿಂಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿಗೆ ನಮಗೆ ಪೂರ್ತಿಯಾಗಿ ಬ್ಯಾಗ್ ಫಿನಿಶಿಂಗ್ ಆಗಿದೆ. ಪಿಂಕ್ ಕಲರ್ ರನ್ನಿಂಗ್ ವೈರ್ ಏನಿದೆ ಅದನ್ನು ನಾವು ಟೈಟ್ ಮಾಡಿಕೊಂಡು ಸ್ವಲ್ಪ ದೂರ ಬಿಟ್ಟು ನಾವು ವೈರ್ನ ಕಟ್ ಮಾಡ್ಕೊಳ್ಳೋಣ.
ನೋಡಿ, ಈಗ ಕಟ್ ಮಾಡಿರ್ತಕ್ಕಂಥ ಪಿಂಕ್ ಕಲರ್ ವೈರನ್ನ ನಾವು ಹಿಂದೆಯಿಂದ ತೂರಿಸ್ಬೇಕಾಗತ್ತೆ. ಹಿಂದೆ ತೂರಿಸ್ಕೊಳ್ಳೋಣ. ನೋಡಿ, ನಮಗೆ ಲ್ಯಾಡರ್ not ಹಾಕಿರೋದು ಯಾವ ರೀತಿ ಬಂದಿದೆ ಅಂತ ಈ ರೀತಿ ಸಿಗುತ್ತೆ ನಮಗೆ. ಲ್ಯಾಡರ್ not ಹಾಕಿದಾಗ ಆ ರೀತಿ ಬರುತ್ತೆ ನಮಗೆ. ಬ್ಯಾಗ್ ನೋಡಿ ಎಷ್ಟು ನೀಟಾಗಿ ಫಿನಿಶಿಂಗ್ ಆಗಿದೆ ಅಂತ. ನಾನು ಆಲ್ರೆಡಿ ಸ್ವಲ್ಪ ಭಾಗವನ್ನು ಮಡಚಿ ಇಟ್ಕೊಂಡಿದ್ದೇನೆ, ಮಡಚಿದ್ದೇನೆ. ನಾನು ನಿಮಗೆ ಹಿಂದಿನ ವಿಡಿಯೋದಲ್ಲೇ ತಿಳಿಸ್ಕೊಟ್ಟಿದ್ದೀನಿ, ನಾವು ಯಾವಾಗಲೂ ಈ ರೀತಿ ಫಿನಿಶಿಂಗ್ ಆದಮೇಲೆ ಮಡಚಬೇಕಾದ್ರೆ ಎರಡು ನಾಟನ್ನು ಬಿಟ್ಟು ನಂತರ ನಾವು ಮಡ್ಚ್ಕೋಬೇಕಾಗತ್ತೆ, ವೈರ್ಸನ್ನು ತೂರಿಸ್ಕೋಬೇಕಾಗತ್ತೆ ಹಿಂದೆಯಿಂದ. ನೋಡಿ, ನಾನು ಆಲ್ರೆಡಿ ಸ್ವಲ್ಪ ಭಾಗವನ್ನು ತೋರಿಸಿದ್ದೇನೆ, ನಿಮಗೆ ತೋರಿಸ್ತಾ ಇದ್ದೇನೆ ಯಾವ ರೀತಿ ಕಾಣಿಸ್ತಿದೆ ಅಂತ. ಇದೇ ರೀತಿ ನಾನು ಪೂರ್ತಿ ಇಲ್ಲೇನು ವೈರ್ಸ್ ಕಾಣಿಸ್ತಿದೆ ಎಲ್ಲವನ್ನು ಕೂಡ ತೋರಿಸಿ ನಿಮಗೆ ಬ್ಯಾಗ್ ಯಾವ ರೀತಿ ಬರುತ್ತೆ ಅನ್ನೋದನ್ನು ತೋರಿಸ್ತೇನೆ. ಎರಡು ನಾಟನ್ನು ಬಿಟ್ಟು ನೀವು ವೈರ್ಸ್ನ ಹಿಂದೆಯಿಂದ ತೂರಿಸ್ಬೇಕಾಗತ್ತೆ. ನೋಡಿ, ಬ್ಯಾಗ್ ಪೂರ್ತಿ ಎಷ್ಟು ನೀಟಾಗಿ ಫಿನಿಶಿಂಗ್ ಆಗಿ ಬಂದಿದೆ ಅಂತ. ನಿಮಗೆ ಕೊನೆಯಲ್ಲಿ ಏನಾದರೂ ಈ ಥರ ವೈರ್ಸ್ಗಳು ಉಳ್ಕೊಂಡಿದ್ರೆ ಅಥವಾ ಮಿಕ್ಕಿದರೆ ಅದನ್ನು ನೀವು ಕಟ್ ಮಾಡ್ಕೊಳ್ಳಿ. ಈ ಥರ ನೀವು ವೈರ್ಸ್ನ ಕಟ್ ಮಾಡ್ಕೊಳ್ಳಿ. ಬ್ಯಾಗ್ ಇನ್ನೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಎಲ್ಲ ವೈರ್ಸ್ಗಳನ್ನು ಕೂಡ ಈ ರೀತಿ ಕಟ್ ಮಾಡ್ಕೊಳ್ಳಿ. ನೋಡಿ, ನಾನು ಇಲ್ಲಿ ಇಪ್ಪತ್ತೆಂಟು knowts ಉದ್ದ ಹಾಕ್ಕೊಂಡಿದ್ದೇನೆ. ಇಪ್ಪತ್ತೆಂಟು knowts ಉದ್ದ ಹಾಕ್ಕೊಂಡಿದ್ದೇನೆ ಮತ್ತು ಹದಿಮೂರು ಲೈನ್ಸ್ ಅಗಲ ಹಾಕ್ಕೊಂಡಿದ್ದೇನೆ ನಾನು. ಹದಿಮೂರು ಲೈನ್ಸ್ ಅಗಲ ಬಂದಿದೆ ನೋಡಿ, ಹದಿಮೂರು ಲೈನ್ಸ್ ಅಗಲ ಮತ್ತು ಇಪ್ಪತ್ತೆಂಟು knowts ಉದ್ದ ಹಾಕ್ಕೊಂಡಿದ್ದೇನೆ ನಾನು. ಮೇಲ್ಭಾಗ ಬಂದು ನನಗೆ ಹದಿನಾರು ಲೈನ್ಸ್ ಬಂದಿತ್ತು. ಒಂದನ್ನು ನಾವು ಮಡಚಿ ಹಾಕಿರೋದ್ರಿಂದ ಅದೇ ಲೈ ಹದಿನೈದು ಲೈನ್ಸ್ ಇದೆ. ಹದಿನೈದು ಲೈನ್ಸು ಮೇಲ್ಭಾಗದಲ್ಲಿ ಬಂದಿದೆ. ನೋಡಿ, ಎಷ್ಟು ನೀಟಾಗಿ ಫಿನಿಶಿಂಗ್ ಬಂದಿದೆ ಬ್ಯಾಗು ಅಂತ. ಬೇಸ್ ಕೂಡ ನೋಡಿ ಎಷ್ಟು ನೀಟಾಗಿ ಪರ್ಫೆಕ್ಟಾಗಿ ಕೂತಿದೆ ಅಂತ. ನಾನು ಈ ಹಿಂದೆ ಪ್ರೀವಿಯಸ್ ವಿಡಿಯೋದಲ್ಲಿ ನಾನು ನಿಮಗೆ ಟಿಪ್ಸ್ನ ಕೂಡ ತಿಳಿಸ್ಕೊಟ್ಟಿದ್ದೆ, ಬೇಸ್ ಈ ರೀತಿ ನೀಟಾಗಿ ಬರಲಿಕ್ಕೆ ಯಾವ ರೀತಿ ಮಾಡಬೇಕು ಅನ್ನೋದನ್ನು. ನೋಡಿ, ನೀವು ಇದೇ ರೀತಿ ಬ್ಯಾಗ್ನ ಹಾಕ್ಕೊಳ್ಳಿ, ಎಷ್ಟು ನೀಟಾಗಿ ಫಿನಿಶಿಂಗ್ ಬಂದಿದೆ ಅಂತ ನೋಡ್ತಾ ಇರ್ಬೋದು ನೀವು, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಇದಕ್ಕೆ ನಾನು ಹ್ಯಾಂಡಲ್ ಹಾಕೋದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೇನೆ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಒಂದು ಸಬ್ಸ್ಕ್ರಿಪ್ಷನ್ ಕೂಡ ನಮಗೆ ತುಂಬಾ ಹೆಲ್ಪ್ ಆಗುತ್ತೆ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ನಾವು ಲ್ಯಾಡರ್ not ಹಾಕಿರೋದ್ರಿಂದ ಮೇಲ್ಭಾಗ ಒಂದೇ ಸಮನೆ ಫಿನಿಶಿಂಗ್ ಬಂದಿದೆ. ಮೇಲ್ಭಾಗ ಪೂರ್ತಿ ಒಂದೇ ಸಮನೆ ಕಾಣಿಸ್ತಿದೆ. ಹ್ಯಾಂಡಲ್ನ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಎಷ್ಟು ನೀಟಾಗಿ ಫಿನಿಶಿಂಗ್ ಬಂದಿದೆ ಬ್ಯಾಗು ಅಂತ ನೋಡ್ತಾ ಇದ್ದೀರಾ ಅಲ್ವಾ, ಎಷ್ಟು ನೀಟಾಗಿ ಕಾಣಿಸ್ತಿದೆ ಅಂತ. ಮತ್ತಷ್ಟು ಡಿಸೈನ್ಸ್ಗಾಗಿ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.